ಮೊನ್ನೆ ಇಲ್ಲಿ ಬಂದಿರೋರು ಇಲ್ಲಿ ಗಲಾಟೆ ಮಾಡ್ಬೇಕಂತ ಬಂದಿರೋರು ನನಗೆ ಎಲೆಕ್ಷನ್ ಮಾಡಿಲ್ಲ ನನಗೆ ಓಟು ಹಾಕಿಲ್ಲ ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿಲ್ಲ ಅಂತ ಅವರು ಬಂದು ಇಲ್ಲಿ ನನಗೆ ಕ್ವಶನ್ ಕೇಳಿದ್ದಾರೆ ಎಸ್ ಕೆ ನ್ಯೂಸ್ ಮುಳುಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಯಾರು ಮಾತಾಡ್ಬೇಡಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಆಸ್ಪ್ರೆಂಟ್ ಇದ್ದೇ ಇರ್ತಾರೆ ನಾನು ನಾವು ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಇದು ದೊಡ್ಡ ಪಕ್ಷ ಇದು ದೊಡ್ಡ ಪಕ್ಷ ಪ್ರಜಾಪ್ರಭುತ್ವ ಈ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಯಾವಾಗ ಯಾವ ಥರ ಅವಕಾಶಗಳು ಬರುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ ನಾನು ನನಗೆ ಒಂದು ಅವಕಾಶ ಕೊಟ್ಟಿದ್ದರು ಆ ಅವಕಾಶದಲ್ಲಿ ನಾನು ಸೋತಿದ್ದೀನಿ ಮುಂದೆ ಅವಕಾಶ ಕೊಟ್ಟರೆ ನೋಡೋಣ ಅಂತ ಹೇಳ್ಬಿಟ್ಟು ಇದ್ದೀನಿ ಬಟ್ ನನಗೆ ಅವಕಾಶ ಕೊ ಕೊಡಲೇ ಉದ್ದೇಶದಿಂದ ನಾನು ಸಮಾಜ ಸೇವೆ ಮಾ ಮಾಡ್ತಾ ಇಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ ಮೊನ್ನೆ ಇಲ್ಲಿ ಬಂದಿರೋರು ಇಲ್ಲಿ ಗಲಾಟೆ ಮಾಡ್ಬೇಕಂತ ಬಂದಿರೋರು ನನಗೆ ಎಲೆಕ್ಷನ್ ಮಾಡಿಲ್ಲ ನನಗೆ ಓಟು ಹಾಕಿಲ್ಲ ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿಲ್ಲ ಅಂತ ಅವರು ಬಂದು ಇಲ್ಲಿ ನನಗೆ ಕ್ವಶನ್ ಕೇಳಿದ್ದಾರೆ ಯಾರಿಗಾದ್ರೂ ಈ ದೊಡ್ಡ ಪಕ್ಷದಲ್ಲಿ ಎಂ ಎಲ್ ಎಕ್ಕೆ ಬರ್ತಾ ಇದಾರೆ ಗುಂಪುಗಾರಿಕೆ ಇದೆ ಅಂತ ಹೇಳ್ತಾ ಇದ್ರ ನನಗೆ ನಮ್ಮ ಕೊತ್ತೂರು ಇಲ್ಲಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಒಂದು ಜವಾಬ್ದಾರಿ ಕೊಟ್ಟಿದೆ ಆ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಮುಂದುವರಿಸಿಕೊಂಡು ನಾನು ಹೋಗ್ತಾ ಇದ್ದೀನಿ ಅಂತವರು ಯಾರಾದರೂ ಬೇರೆಯವರು ಮಾಡಬೇಕನ್ನೋ ಉದ್ದೇಶ ಇದ್ರೆ ನಾಳೆ ನಾಳೆ ಇದ್ದು ಅಲ್ಲ ಈ ಕ್ಷಣದಿಂದಲೇ ಮುಂದುವರ್ಸಿಕೊಂಡು ಹೋದ್ರೂ ನಮ್ಗೆ ಅಭ್ಯಂತರ ಇಲ್ಲ ಅದು ಅವ್ರಿಗೆ ಬಿಟ್ಟಿದ್ದ ವಿಚಾರ ಪ್ರಭಾಜ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ ಒಬ್ಬರೆಲ್ಲ ಹತ್ತು ಜನ ಕ್ಯಾಂಡಿಡೇಟ್ ಬಂದು ಅವ್ರು ಮಾಡ್ಕೊಳ್ಳಿ ನಮಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನ ನಾವು ಮುಂದುವರಿಸ್ಕೊಂಡು ಪಕ್ಷವನ್ನು ಮುನ್ನಡೆಸ್ಕೊಂಡು ಆ ಪಕ್ಷವನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಈಗ ನೀವು ಇಲ್ಲ ಇಲ್ಲಿ ಒಂದು ಮೊನ್ನೆ ಒಂದು ಬಂದಿದ್ರು ನಾನು ಆಕ್ಚುಲಿ ಮೊನ್ನೆ ಇಲ್ಲಿ ಬಂದಿದ್ದು ನಾನು ನಮ್ಮ ನಾಲ್ಕು ಎಲೆಕ್ಷನ್ಗಳಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಸೋತಿದ್ರು ಅದರಲ್ಲಿ ನಮಗೆ ಹೆಚ್ಚಿಗೆ ನೋವಾಗಿದ್ದು ನಮ್ಮ ರಾಜೇಂದ್ರನ ಸೋತಿದ್ದಕ್ಕೆ ನನಗೆ ಹೆಚ್ಚಿಗೆ ನೋವಾಯ್ತು ಯಾಕಂದ್ರೆ ನಾನು ಪಕ್ಷ ಕಟ್ಟಬೇಕಾದ್ರೆ ಎಲ್ಲರಿಗೂ ಕಟ್ ಎಲ್ಲರೂ ಸೋತಿದ್ದಕ್ಕೂ ನೋವಾಗಿದೆ ಅದರಲ್ಲಿ ಹೆಚ್ಚಿಗೆ ನಮ್ಮ ರಾಜೇಂದ್ರನಿಂದ ನಮಗೆ ನೋವಾಗಿದೆ ಯಾಕಂತಂದರೆ ನನಗೆ ಪಕ್ಷ ಕಟ್ಟಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ನನ್ನ ಹೆಜ್ಜೆ ಇಲ್ಲ ಅವರು ಹೆಜ್ಜೆ ಹಾಕಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದರಿಂದ ನಮಗೆಲ್ಲ ಒಂದು ಕಡೆ ನೋವಾಯಿತು ಅದರ ಬಗ್ಗೆ ನಾನು ಇಲ್ಲಿ ಚಿಂತನ ಮಂಥನ ಸಭೆ ಮಾಡಲು ನಾನು ಇಲ್ಲಿ ಒಂದು ನಾವು ಸುಮ್ಮನೆ ಒಂದು ಐವತ್ತು ಜನ ಸೇರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಲೀಡ್ರಲ್ಲಿ ಈ ಥರ ಆಯ್ತಲ್ಲ ನಾಲ್ಕು ಜನ ಕ್ಯಾಂಡಿಡೇಟ್ ನಾವು ಸೋತವು ಡಿ ಸಿ ಸಿ ಬ್ಯಾಂಕ್ ಒಂದು ನಾವು ಸೋತಿದ್ದೀವಿ ಮೂರು ಕ್ಯಾಂಡಿಡೇಟ್ಗಳು ರಿಪೀಟ್ ಆದರು ನಮ್ಮ ಸರ್ವಜ್ಞನನ ಆಮೇಲೆ ನಮ್ಮ ರೇಣುಕಮ್ಮಕ್ಕ ಮತ್ತು ನಮ್ಮ ರಾಜೇಂದ್ರಣ್ಣ ನಾಲ್ಕು ಕ್ಯಾಂಡಿಡೇಟ್ಗಳು ಸೋತಿದ್ದೀವಿ ಎಲ್ಲ ಒಂದು ನಾವು ಒಗ್ಗಟ್ಟಿನ ಕೊರತೇನ ನಾವು ಎಲೆಕ್ಷನ್ ಮಾಡ್ತಾ ವಿಧಿ ವಿಧಿವಿಧಾನಗಳು ಸರಿ ಇಲ್ವಾ ಏನು ಅಂತೇಳ್ಬಿಟ್ಟು ನಾವು ಎಲ್ಲರೂ ಸಭೆ ಸೇರಿ ಒಂದು ನಾವು ಇಲ್ಲಿ ಮಾತುಕತೆ ಮಾಡೋಣ ಅಂತ ನಾನು ಆ್ಯಕ್ಚುಲಿ ಬಂದಿತ್ತು ಆ ಮಾತುಕತೆ ಆದಮೇಲೆ ಈ ಉದ್ಯೋಗದ ಮೇಲೆ ಬಗ್ಗೆ ಕೂಡ ನಾನು ಪ್ರಸ್ತಾಪ ಮಾಡಬೇಕಂತ ಮನಸ್ಸಲ್ಲಿ ಇಟ್ಟುಕೊಂಡು ನಾನು ಇಲ್ಲಿಗೆ ಬಂದೆ ಅದೇ ಟೈಮಲ್ಲಿ ಕೆಲವರು ನನಗೆ ಅವರು ಓಟು ಹಾಕಿಲ್ಲ ನನ್ನ ಇಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ ನೀವೆಲ್ಲ ನೋಡಿದ್ರೆ ಇಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂತ ನನ್ನ ಕಾರ್ಯಕ್ರಮದಲ್ಲಿ ಅವ್ರ ಮುಖ ಇದೇನೋ ಯಾರು ನೀವೇ ತೋರಿಸ್ಬಿಡಿ ನೀವೇ ಫೋಟೋಗಳು ಅದನ್ನ ನನ್ನ ಕಾರ್ಯಕ್ರಮದಲ್ಲಿ ಯಾರಾದರೂ ಅವರು ಇದ್ದಿದ್ರೆ ನನ್ನ ತೋರಿಸ್ಬಿಡಿ ನೀವೇ ನೀವೇ ಸಾಕ್ಷಿ ಬೇರೆ ಯಾರು ಅಲ್ಲ ನೀವೇ ಸಾಕ್ಷಿ ನನಗೆ ಗೊತ್ತಿಲ್ಲ ನನಗೆ ಓಟ್ ಹಾಕಿದ್ರೆ ಕಾಂಗ್ರೆಸ್ಸು ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಓ ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ ನನಗೆ ಓ ಓಟ್ ಹಾಕಿಲ್ಲ ಕಾಂಗ್ರೆಸ್ ಎಲ್ಲಿಂದ ಕಾಂಗ್ರೆಸ್ಸು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಕಾಂಗ್ರೆಸ್ ನಾನಿಲ್ಲ ಅಂತಲ್ಲ ನನಗೆ ಓಟ್ ಹಾಕಿಲ್ಲ ಅನ್ನೋ ಪರವಾಗಿಲ್ಲ ವ್ಯಕ್ತಿಗತವಾಗಿ ನನಗೇನೋ ನನ್ನ ಮೇಲೆ ಅಸಮಾಧಾನ ಇದ್ರೆ ಪರವಾಗಿಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾರಾ ಕಾಂಗ್ರೆಸ್ ಇಲ್ಲ ನೀವು ಎಲ್ಲ ಕಾರ್ಯಕ್ರಮದಲ್ಲಿ ಫೋಟೋಗಳು ವಿಡಿಯೋಗಳು ತಗೊಂಡಿದ್ರೆ ನಂಗೆ ತೋರಿಸ್ಬಿಡಿ ನಾನು ಕರೆದಿದ್ದೀನಿ ಕರೆದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲೇ ಕೂತಿದ್ದಾರೆ ನಮ್ಮ ಉಮಾಶಂಕರ್ ಅವ್ರನ್ನ ಕೇಳಿ ಅವ್ರ ಮನೆಗಳಿಗೆ ಹೋಗಿ ನಾನು ಬೇಡ್ಕೊಂಡಿದ್ದೀನಿ ಹೆಸರು ಬೇಡ ಇಲ್ಲೇ ಉಮಾಶಂಕರ್ ಅಂತ ಇದ್ದಾರೆ ಅದೇ ರೀತಿ ಬಂದು ಕರೆದಿದ್ದಾರೆ ಇಲ್ಲೂ ಇವ್ರಿಗೂ ಮೆಸೇಜ್ ಇದ್ದಾರೆ ಕೇಳಿ ಅರ್ಥ ಆಯ್ತಾ ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ ಇಲ್ಲಿ ಬಂದು ಈಗ ಯಾವುದೋ ಒಂದು ಗೊಂದಲ ಸೃಷ್ಟಿಸಬೇಕು ಸೃಷ್ಟಿಸಬೇಕಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಿಮಗೆ ಗೊತ್ತಿದೆ ನೀವೇ ನೋಡಿದಿರ ಎಲ್ಲಾ ವಿಷಯಗಳು ಅವ್ರ ಹೆಸರು ಹೇಳೋದು ಬೇಡ ನಮಗೆ ನಮಗೆ ಬೇಕಾಗೂ ಇಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ಅರ್ಥ ಆಯ್ತಾ ನಮ್ಮ ಪಕ್ಷಕ್ಕೆ ಬಂದು ನಮ್ಮ ಕಾರ್ಯಕ್ರಮಗಳಿಗೆ ಬಂದು ನಮ್ಮನ್ನ ಏನೇ ವಿಷಯ ಇದ್ರು ನಮ್ಮನ್ನ ಕೇಳಿ ನಾವು ತಲೆ ಬಾಗಿಸ್ತೀವಿ ನಾವೇನಾದ ತಪ್ಪು ಮಾಡಿದರೆ ನಾವು ತಲೆ ಬಾಗಿಸ್ತೀವಿ ಅದು ಬಿಟ್ಟು ಸುಮ್ಮನೆ ಬಂದು ಇಲ್ಲಿ ಗೊಂದಲ ಸೃಷ್ಟ ಮಾಡಕ್ಕೆ ಬಂದಿದ್ದಾರೆ ನೀವು ನಿಮ್ಗೆಲ್ಲ ಗೊತ್ತಿದೆ ಮಂಜನ್ನ ಬಂದು ನಂತರ ಏನು ಹೇಳಿದಾರಂತ ನೀವೇ ಕೇಳಿದ್ರ ನಿಮ್ಮ ವಿಡಿಯೋಗಳಲ್ಲಿ ಇದೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ನಾವು ಒಗ್ಗಟ್ಟದಿಂದ ಇದ್ದೀವಿ ನಮ್ಮದಲ್ಲೇ ಏನು ಯಾವುದೂ ತಾಪತ್ರ ಇಲ್ಲ ಸಣ್ಣ ಪುಟ್ಟ ಇರುತ್ತೆ ಪಕ್ಷ ಅಂದ ಮೇಲೆ ಸಣ್ಣ ಪುಟ್ಟ ಇರುತ್ತೆ ಅದನ್ನ ಇದ್ರೆ ಸಲ ಸಹಕಾರದೊಂದಿಗೆ ನಾವು ನಮ್ಮ ಎಲ್ಲಾ ಮುಖಂಡರ ಸಹಕಾರದೊಂದಿಗೆ ಸರಿ ಹ್ಮ್ ನೀವೇ ಕೇಳಿ ಅವ್ರನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಸಮಯ ಸಭಾ ಸಮಾರಂಭಕ್ಕೆ ಬರ್ಲಿಲ್ಲ ಯಾವುದೇ ಪ್ರೋಗ್ರಾಮ್ ಬರ್ಲಿಲ್ಲ ಅಂದ್ರೆ ನೀವು ಯಾವ ಪಕ್ಷದವ್ರು ಅಂತ ನೀವು ಕೇಳಿ ನಮಗೇನ್ ಗೊತ್ತು ನಂಗ್ಲಿ ಇನ್ಸ್ಪೆಕ್ಟರ್ ಲೆಟರ್ ವಿಚಾರನು ನನ್ಗೆ ಗೊತ್ತಿಲ್ಲ ಅದ್ರ ವಿಷಯನೂ ನನ್ಗೆ ಗೊತ್ತಿಲ್ಲ

ಸಿಎಂ ಆಫೀಸ್ ಇಂದ ಬಂದ್ರೆ ನಮ್ಗೆ ಸಿಎಂ ಆಫೀಸ್ ಬರ್ತಾರೆ ಮಿನಿಸ್ಟರ್ ಆಫೀಸ್ ಇಂದ ಬರ್ತಾರೆ ನಮ್ಗೆ ಗೊತ್ತಾಗತ್ತೆ